ನೀವು ಎಲ್ಲಿ ನನ್ನ ಭೇಟಿಗಾಗಿ ಬರುತ್ತೀರಿ, ನಿಮ್ಮನ್ನ ನೀವು ಭೇಟಿಯಾಗಲು ಬರುತ್ತೀರಿ. ನೀವು ನನ್ನನ್ನು ನೋಡಿ, ಅದು ನೀವು ನಿಮ್ಮನ್ನು ನೋಡಿಕೊಂಡಂತೆ ಇರಲಿ. ನೀವು ನನ್ನನ್ನ ಕೇಳುವಾಗ ನೀವು ನಿಮ್ಮನ್ನೇ ಕೇಳಿಕೊಂಡಂತೆ ಇರಲಿ. ಎಲ್ಲಿಯವರೆಗೆ ನನ್ನ ಧ್ವನಿಯಲ್ಲಿ ನೀವು ನಿಮ್ಮ ಧ್ವನಿಯನ್ನ ಕೇಳಲಾರಿರಿ, ಎಲ್ಲಿಯವರೆಗೆ ನನ್ನ ಮುಖದಲ್ಲಿ ನಿಮ್ಮ ಮುಖವನ್ನ ನೋಡಲಾರಿರಿ, ಎಲ್ಲಿಯವರೆಗೂ ನನ್ನ ಮಾತಿನಲ್ಲಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳೋದಿಲ್ಲ, ಅಲ್ಲಿಯವರೆಗೂ ನೀವು ಇಲ್ಲಿಗೆ ಬರಲೇಬೇಕು, ಮತ್ತೆ ಮತ್ತೆ ಬರಲೇಬೇಕು.
ಆಚಾರ್ಯಜಿ, ನಾನು ಡೆಹ್ರಾಡೂನ್ನಿಂದ ಬಂದಿದ್ದೇನೆ ಮತ್ತು ಅಲ್ಲಿಯ ಸಂಗಡಿಗರ ಕಡೆಯಿಂದ ನಿಮಗೆ ನಮಸ್ಕಾರ. ನನ್ನ ಪ್ರಶ್ನೆ ಇವತ್ತಿನ ಯುವ ಪೀಳಿಗೆಯ ಬಗ್ಗೆ ಇದೆ. ಅದರಿಂದ ನನ್ನ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲ ಇದೆ. ಇವತ್ತಿನ ಮಕ್ಕಳು ಪ್ರೀ ವೆಡ್ಡಿಂಗ್ ಶೂಟ್ ಮತ್ತು ಲಿವ್-ಇನ್ relationship, ನನಗೆ ಇದರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಐಡಿಯಾನೂ ಅಷ್ಟೊಂದಿಲ್ಲ, ಆದರೆ ಕೇಳಿದ್ದೇನೆ ಈ ರೀತಿ ಮಾಡ್ತಾರೆ ಅಂತ. ಹಾಗೂ ಮನಸ್ಸಿನಲ್ಲಿ ಕೆಲವು ಗೊಂದಲ ವಿಚಾರಗಳಿವೆ, ಈ ಪೀಳಿಗೆ ಯಾವ ಮಟ್ಟಕ್ಕೆ ಯಾವ ಕಡೆ ಹೋಗ್ತಾ ಇದೆ ಅಂತ. ಹಾಗೂ ಹೀಗನ್ಸುತ್ತೆ ಆಧ್ಯಾತ್ಮ ಸ್ವಲ್ಪ ದುರ್ಬಲವಾಗಿದೆ, ಇವುಗಳನ್ನ ತಡೆಯಲು ನನಗೆ ನಿಮ್ಮಿಂದ ಇದರ ಬಗ್ಗೆ ಸ್ವಲ್ಪ ಮಾರ್ಗದರ್ಶನ ಬೇಕಿದೆ.
ಆಧ್ಯಾತ್ಮ ದುರ್ಬಲವಾಗಿದ್ರೆ ಇದನ್ನು ಮಾಡ್ತಿರ್ಲಿಲ್ಲ ಅಲ್ವೇ?
ಅಂದ್ರೆ ಮಕ್ಕಳಿಗೆ ಅದು ಸಿಗ್ತಾ ಇಲ್ಲ.
ಇಲ್ಲಿ ಕೇಳಿ, ಅವರು ಇದನ್ನ ಏನ್ ಮಾಡ್ತಿದಾರೋ ಅವರು ಕೂಡ ಆಧ್ಯಾತ್ಮಿಕ ಗುರಿಯ ಪ್ರಾಪ್ತಿಗಾಗಿಯೇ ಇದನ್ನ ಮಾಡ್ತಿದ್ದಾರೆ. ನೀವು ನನಗೆ ಎರಡು ವಿಷಯ ಹೇಳಿದ್ರಿ, ಅದರಲ್ಲಿ ಹುಡುಗ ಹುಡುಗಿಯರ ಪರಸ್ಪರ ಸಂಬಂಧದ ವಿಷಯ ಇದೆ. ಪ್ರೀ ವೆಡ್ಡಿಂಗ್ ಇರ್ಲಿ, ಲಿವ್ ಇನ್ ಇರ್ಲಿ, ಹುಡುಗ ಹುಡುಗಿ ಪರಸ್ಪರ ಇಷ್ಟೊಂದು ಆಕರ್ಷಿತರಾಗ್ತಾ ಇದ್ದಾರಲ್ಲ ಅಂಧರಾಗಿ, ಆ ಬಯಕೆಯು ಆಧ್ಯಾತ್ಮಿಕ ಲಕ್ಷ್ಯ ಪಡೆಯುವುದಾಗಿದೆ. ಆದ್ರೆ ಅದರ ತಪ್ಪು ಮಾರ್ಗ ಆರಿಸಿದ್ದಾರೆ, ಹಾಗಾಗಿ ಆ ಲಕ್ಷ್ಯ ಸಿಗೋದಿಲ್ಲ. ಕೂತ್ಕೊಳ್ಳಿ. ಮನುಷ್ಯರ ಪ್ರಜಾತಿಯಲ್ಲಿ ಸ್ತ್ರೀ ಪುರುಷ, ಹುಡುಗ ಹುಡುಗಿ ಎಷ್ಟು ಒಬ್ಬರು ಇನ್ನೊಬ್ಬರ ಕಡೆಗೆ ಕಾಮದಿಂದ ಓಡ್ತಾರೆ ಅಷ್ಟು ಬೇರೆ ಪ್ರಜಾತಿಯಲ್ಲಿ ಇರೋದಿಲ್ಲ. ಹಾಗಾದ್ರೆ ಈ ಕಾಮ ಪ್ರಾಕೃತಿಕ ಅಂತೂ ಆಗಿರಲ್ಲ. ತಿಳಿಯಲು ಬಯಸ್ತೇವೆ ನಾವು. ನೀವು ನಿಮ್ಮ ಸುತ್ತಮುತ್ತಲು ಇಷ್ಟೊಂದು ಪ್ರಜಾತಿಗಳನ್ನು ನೋಡ್ತೀರಿ, ಆಕಳನ್ನ ನೋಡ್ತೀರಿ, ನಾಯಿಯನ್ನ ನೋಡ್ತೀರಿ, ಇವೆಲ್ಲ ಸಿಟಿಯಲ್ಲೂ ಸಿಗುತ್ತೆ. ಪಕ್ಷಿಗಳನ್ನ ನೋಡ್ತೀರಿ, ಕಾಡು ಪ್ರಾಣಿಗಳ ಬಗ್ಗೆಯೂ ತಿಳಿದೇ ಇರ್ತೀರಿ. ಯಾವುದೇ ಪ್ರಾಣಿ ಪಕ್ಷಿ ಪ್ರಜಾತಿಯಲ್ಲಿ ಅಷ್ಟೊಂದು ಕಾಮವನ್ನ ನೋಡ್ತೀರಾ ಎಷ್ಟು ಮನುಷ್ಯರಲ್ಲಿ ಕಾಣಸಿಗತ್ತೆ ನೋಡ್ತೀರಾ?
ಅವುಗಳಿಗೆ ಸ್ವಂತ ಪೀರಿಯಡ್ ಇರುತ್ತೆ, ಮೇಟಿಂಗ್ ಟೈಮ್ ಇರುತ್ತೆ. ಅವು ಆ ಸಮಯದಲ್ಲಿ ಸಮಾಗಮ ಮಾಡುತ್ತೆ ಮತ್ತು ಅಲ್ಲಿಗೆ ಮುಗಿಯಿತು. ಅದರ ನಂತರ ಪರಸ್ಪರ ಉದಾಸೀನವಾಗಿ ಇರುತ್ತೆ. ಅವುಗಳಿಗೆ ಬಹಳ ವ್ಯತ್ಯಾಸ ಆಗೋದಿಲ್ಲ. ಅವುಗಳಿಗೆ ನಿಶ್ಚಿತ ಸಮಯವಿರುತ್ತೆ. ಆ ನಿಶ್ಚಿತ ಸಮಯದಲ್ಲೂ ನಿಶ್ಚಿತ ತೀವ್ರತೆಯ ಕ್ರಿಯಾಶೀಲತೆ ಇರುತ್ತೆ, ಅಷ್ಟೇ ಮಾಡುತ್ತೆ. ಅದಕ್ಕಿಂತ ಹೆಚ್ಚು ಮಾಡೋದಿಲ್ಲ, ಕಡಿಮೆನೂ ಮಾಡೋದಿಲ್ಲ. ಅವುಗಳದು ಏನೇ ಇದ್ರೂ ಸೀಮಿತವಾಗಿದೆ ಹಾಗೂ ಸಾವಧಿಕವಾಗಿದೆ. ಸಾವಧಿಕ ಅಂದ್ರೆ ಅದರ ಅವಧಿ ನಿಶ್ಚಿತವಾಗಿದೆ. ಸೀಮಿತವೆಂದ್ರೆ ಆ ಅವಧಿಯಲ್ಲಿ ಅವು ಎಷ್ಟು ಕ್ರಿಯೆಯನ್ನ ಮಾಡ್ತವೆ ಅದರ ಮೇಲೂ ಒಂದು ಸೀಮೆ ಇದೆ. ಹಾಗಾದ್ರೆ ಇದು ಪ್ರಕೃತಿ ಕೊಟ್ಟ ಕಾಮವಾಸನೆಯಾಗಿದೆ. ಇದು ಸೀಮಿತವಾಗಿಯೂ ಇದೆ, ಸಾವಧಿಕವಾಗಿಯೂ ಇದೆ. ಪ್ರಕೃತಿ ನಿಮ್ಗೆ ಇಷ್ಟೇ ಕೊಡುತ್ತೆ, ಇದಕ್ಕಿಂತ ಹೆಚ್ಚು ಕೊಡೋದಿಲ್ಲ. ನಾವು ಯೋಚಿಸುತ್ತೇವೆ ನಮ್ಮ ಬಂಧನಗಳನ್ನ ತೆಗೆದು ಮನುಷ್ಯ ಪೂರ್ತಿ ಪ್ರಾಕೃತಿಕವಾದ್ರೆ ಪೂರ್ತಿ ಸಮಯ, ದಿನ, ಪೂರ್ತಿ ವರ್ಷ ಸೆಕ್ಸ್ ಮಾಡ್ತಾನೆ. ಇಲ್ಲ, ಹಾಗಲ್ಲ. ಆ ರೀತಿ ಯಾವ ಪ್ರಾಣಿಯೂ ಮಾಡೋದಿಲ್ಲ, ಹಾಗೂ ಮನುಷ್ಯನು ಮಾಡೋದಿಲ್ಲ ಅವನು ಪೂರ್ತಿ ಪ್ರಾಕೃತಿಕ ಆದ್ರೆ. ಹಾಗಾದ್ರೆ ಇಷ್ಟೊಂದು ಕಾಮನೆ ಎಲ್ಲಿಂದ ಬರ್ತಿದೆ? ಇದು ಪ್ರಕೃತಿಯಿಂದ ಬರ್ತಿಲ್ಲ. ಒಂದು ವೇಳೆ ಇದು ಪ್ರಕೃತಿಯಿಂದ ಬಂದಿದ್ರೆ ಇದು ಸೀಮಿತವಾಗ್ತಿತ್ತು. ಇದು ಮನಸ್ಸಿನಿಂದ ಬರ್ತಿದೆ. ಮನಸ್ಸಿಗೆ ಆಧ್ಯಾತ್ಮಿಕ ಶಾಂತಿ ಬೇಕು. ಮನಸ್ಸಿಗೆ ಅದು ಸಿಗ್ತಾ ಇಲ್ಲ. ಹಾಗಾಗಿ ಆ ಶಾಂತಿಯನ್ನು ಎಲ್ಲಿ ಹುಡುಕ್ತಿದೆ? ಮನಸ್ಸು ವಿಪರೀತ ಲಿಂಗದಲ್ಲಿ ಹುಡುಕ್ತಿದೆ. ಹುಡುಗ ಯೋಚಿಸ್ತಾನೆ ಹುಡುಗಿ ಸಿಕ್ಕರೆ ಶಾಂತಿ ಸಿಗುತ್ತೆ, ಹುಡುಗಿ ಯೋಚಿಸ್ತಾಳೆ ಹುಡುಗ ಸಿಕ್ಕರೆ ಶಾಂತಿ ಸಿಗುತ್ತೆ. ಅವರಿಗೆ ಈ ಮಾತು ತಿಳಿದಿದೆ ಅಂತಲ್ಲ. ಯಾರೋ ದಾರಿ ತಪ್ಪಿ ಹುಡುಗ ಹುಡುಗಿಯರ ಹಿಂದೆ ಓಡ್ತಾ ಇದ್ದಾನೆ, ಹಾಗೂ ನೀವು ಅವನಿಗೆ ಹೇಳ್ತೀರಿ ನಿನಗೆ ಹುಡುಗಿ ಅಲ್ಲ ಶಾಂತಿ ಬೇಕು. ಹೇಳ್ತಾನೆ, ಹಾ ನನಗ್ ಗೊತ್ತು ತಾನೇ ನನ್ಗೇನ್ ಬೇಕು. ಇಲ್ಲವೇ ಕೇಳ್ತಾನೆ ಶಾಂತಿ ಯಾವ ಹುಡುಗಿಯ ಹೆಸರು. ಹಾಗಾಗಿ ಅವನಿಗೆ ತಿಳಿದಿದೆ ಅಂತೇನಿಲ್ಲ. ಆದ್ರೆ ನಮ್ಮ ಹತ್ತಿರ ಪ್ರಮಾಣವಿದೆ. ಒಂದು ವೇಳೆ ಕಾಮವಾಸನೆ ಮನುಷ್ಯರಲ್ಲಿ ಮಾತ್ರ ಪ್ರಾಕೃತಿಕವಾಗಿದ್ರೆ ಸೀಮಿತವಾಗಿರ್ತಿತ್ತು. ಹೇಗೆ ಎಲ್ಲ ಪ್ರಜಾತಿಯಲ್ಲೂ ಸೀಮಿತವಾಗಿದೆ, ನಮ್ಮದು ಅಸೀಮಿತವಾಗಿದೆ. ನಮ್ಮ ಕಾಮದ ದಾಹ ಆರದ್ದಾಗಿದೆ. ಅಂದ್ರೆ ಏನೋ ಬೇರೆ ವಿಷಯ ಇದೆ. ಮತ್ತು ವಿಷಯ ಹೀಗಿದೆ, ಮನುಷ್ಯ ಒಂದೇ ಪ್ರಾಣಿ ಯಾರ ದಾಹ ಆಧ್ಯಾತ್ಮಿಕವಾಗಿದೆ, ಆದ್ರೆ ಅವನ ಬಳಿ ಅಜ್ಞಾನವೂ ಇರುತ್ತೆ. ದಾಹ ಆಧ್ಯಾತ್ಮಿಕ ಆಗಿದೆ, ಆದ್ರೆ ಅವರಿಗೆ ತಿಳಿದಿಲ್ಲ ಯಾವುದರ ದಾಹ ಇದೆ ಎಂದು. ಏಕೆಂದ್ರೆ ಅಜ್ಞಾನ ಇದೆ, ಅದಕ್ಕಾಗಿ ತಿಳಿದಿಲ್ಲ. ಆಗ ನಾವು ಏನ್ ಮಾಡ್ತೇವೆ? ನಾವು ಎಲ್ಲಿಂದ ಏನ್ ಸಿಗುತ್ತೋ ಕುಡಿದು ಆ ದಾಹವನ್ನ ತೀರಿಸಲು ಪ್ರಯತ್ನಿಸ್ತೇವೆ. ಆ ಮಣ್ಣಿನ ಎಣ್ಣೆ ನೆನಪಿದೆ ತಾನೆ? ಏನು ದಾಹವಾಗಿದೆ ಮತ್ತು ಯಾವುದರ ದಾಹ ಗೊತ್ತಿಲ್ಲ, ಹಾಗಾಗಿ ಮಣ್ಣಿನ ಎಣ್ಣೆ ಕುಡಿತಿದ್ದಾರೆ. ಹುಡುಗಿ ಮಣ್ಣಿನ ಎಣ್ಣೆ ಹುಡುಗನ ರೂಪದಲ್ಲಿ ಕುಡಿತಿದ್ದಾಳೆ, ಹುಡುಗ ಎಣ್ಣೆ ಕುಡಿತಿದ್ದಾನೆ ಹುಡುಗಿಯ ರೂಪದಲ್ಲಿ, ಮತ್ತು ಹಾಗೆ ಕುಡಿತಾ ಹೋಗ್ತಾ ಇದ್ದಾರೆ. ಮತ್ತು ಮಣ್ಣಿನ ಎಣ್ಣೆಯ ಗುಣ ಎಷ್ಟು ಕುಡಿಯುವಿರಿ ಅಷ್ಟು ದಾಹ ಜಾಸ್ತಿ ಆಗುತ್ತೆ.
ಅಂದ್ರೆ ಎಷ್ಟು ಕುಡಿತೀರಿ, ದಾಹ ಹೆಚ್ಚಾಗತ್ತೆ, ಮತ್ತೆ ಕುಡಿತೀರಿ. ನೀವ್ ಎಷ್ಟು ಕುಡಿತೀರೋ ದಾಹ ಅಷ್ಟು ಹೆಚ್ಚಾಗತ್ತೆ, ಕಡಿಮೆ ಅಲ್ಲ ಅಂದು ತಿಳಿಯುವಷ್ಟು ಪ್ರಜ್ಞೆ ಇಲ್ಲ. ನಿಮ್ಗೇನ್ ಬೇಕಿದೆ ಅದು ನಿಮ್ಗೆ ಹುಡುಗಿಯರಲ್ಲಿ ಸಿಗೋದೂ ಇಲ್ಲ. ಓಡ್ತಾ ಇರಿ ಜೀವನ ಪೂರ್ತಿ ಅವಳಿಂದೆ. ನೀವು ಲಿವಿನ್ ಅಂತೀರಿ, ನಾನು ಹೇಳ್ತೇನೆ ಮಾಡಬೇಡಿ ಲಿವಿನ್, ಬಹಳ ಸಂಸ್ಕಾರ ಇದ್ದೀರಿ, ಮದುವೆ ಆಗಿ, ಅದರಿಂದ ದಾಹ ತೀರತ್ತಾ? ಹೇಳ್ತಿದ್ದೀರಿ ಒಬ್ಬ ಹುಡುಗ ಐದು ಹುಡುಗಿಯರ ಜೊತೆ ಸುತ್ತಾನೆ, ಅಥವಾ ಒಬ್ಬ ಹುಡುಗಿ ಐದು ಹುಡುಗರನ್ನ. ಹೇಳ್ತಿದ್ದೀನಿ ಐದಲ್ಲ, ಒಬ್ಬರ ಜೊತೆ ತಿರುಗಿ, ಅದರಿಂದ ಯಾರು ದಾಹ ತೀರುತ್ತಾ? ಜನ ಹೇಳ್ತಾರೆ ಹೋಮೋಸೆಕ್ಷುಯಾಲಿಟಿ ಜಾಸ್ತಿ ಆಗ್ತಿದೆ. ಹೇಳ್ತೇನೆ ಹೋಮೋಸೆಕ್ಷುಯಾಲಿಟಿ ಕೂಡ ಮಾಡಬೇಡಿ, ನೀವು ಹೆಟ್ರೋಸೆಕ್ಷುಯಾಲಿಟಿ ಮಾಡಿ, ಅದರಿಂದ ಯಾರು ದಾಹ ತೀರುತ್ತಾ? ವಿಷಯ ಇದಲ್ಲ. ನೀವು ಸೆಕ್ಸ್ ಮೇಲೆ ನಿಯಮ ಕಾಯ್ದೆಗಳನ್ನ ಹಾಕಿ ಅಥವಾ ಬಂಧನ ಹಾಗೂ ನಿರ್ಬಂಧಗಳನ್ನ ಹಾಕಿ ಅದರಿಂದ ಸರಿ ಹೋಗುತ್ತೆ. ಈ ಪ್ರಕರಣ ಹೀಗೆ ಸರಿ ಹೋಗೋದಿಲ್ಲ. ಒಂದ್ ರೀತಿ ಸಂಸ್ಕಾರಿ ಸೆಕ್ಸ್ ಮಾಡಿದ್ರೆ ಸರಿ, ಹೀಗಾಗೋದಿಲ್ಲ. ಮೊದಲು ಅರಿತುಕೊಳ್ಳಿ ನೀವು ಯಾರು ಮತ್ತು ನಿಮಗೆ ಏನು ಬೇಕು. ನೀವು ಯಾರು, ನಿಮ್ಗೇನ್ ಬೇಕು. ಇಂದಿನ ಪೀಳಿಗೆ ವಿಶೇಷವಾಗಿ ಭ್ರಷ್ಟ ಆಗಿಲ್ಲ. ಯಾರು ಅಜ್ಞಾನಿಯಾಗಿದ್ದಾನೋ ಅವನು ಸದಾ ಭ್ರಷ್ಟನಾಗಿದ್ದ. ಹಿಂದಿನ ಪೀಳಿಗೆಯು ಭ್ರಷ್ಟ ಇತ್ತು, ಅಂದ್ರೆ ತಂದೆ ತಾಯಿ ಕೂಡ ಭ್ರಷ್ಟ ಇದ್ರು. ಈಗಿನ ಪೀಳಿಗೆ ಏನ್ ಮಾಡುತ್ತೆ, ಸ್ವಲ್ಪ ತೆರೆದು ಮುಕ್ತವಾಗಿ ಮಾಡುತ್ತೆ. ತಂದೆ ತಾಯಿಗಳಲ್ಲಿ ಧೈರ್ಯವಿರ್ಲಿಲ್ಲ, ಅವರು ಕದ್ದು ಮುಚ್ಚಿ ಮಾಡ್ತಿದ್ರು. ನಾನು ಒಬ್ನನ್ನ ಹಿಡ್ದಿದ್ದೆ, ಅವನು ಇಲ್ಲಿ ಅಲ್ಲಿ ಬೈಗಳ ಬೈತಾ ತಿರುಗ್ತಿದ್ದ. ಇಲ್ಲಿ ಬಾ ಅಂತ ಕರೆದೆ. ನಿನ್ನ ತಂದೆ ತಾಯಿ ಇದನ್ನೇ ಕಲ್ಸಿದಾರೆ? ಹೇಳ್ದ ತಂದೆ ತಾಯಿಯರೇ ಕಲ್ಸಿದ್ದು. ಹೇಳ್ದ ಮನೆಯಲ್ಲಿ ಒಬ್ರಿಗೊಬ್ರು ಬೈಕೊಳ್ತಾರೆ, ಮನೆಯಿಂದ ಹೊರಗಲ್ಲ. ಏಕೆಂದ್ರೆ ಮನೆಯಿಂದ ಹೊರಗೆ ಅವ್ರಿಗೆ ಸಂಸ್ಕಾರವಂತರ ಗುರುತಿದೆ. ಆದ್ರೆ ತಂದೆ ತಾಯಿಗೆ ಬೈಗಳು ಬೈತಾನೆ, ಅದು ತಾಯಿಯ ಹೆಸರಲ್ಲಿ. ತಾಯಿ ತಂದೆಗೆ ಬೈತಾಳೆ ಅಪ್ಪನ ಹೆಸರಲ್ಲಿ. ಮನೇಲಿ ಹೀಗೆ ನಡೆಯುತ್ತೆ, ಅಲ್ಲಿಂದಾನೇ ಕಲ್ತಿದ್ದು, ಇನ್ನೆಲ್ಲಿಂದ ಕಲಿಬೇಕು? ಇವರು ಇವತ್ತು ಭ್ರಷ್ಟರಾಗಿಲ್ಲ. ಮನುಷ್ಯನ ಸಂರಚನೆ ಹೀಗಿದೆ, ಅವನು ಹುಟ್ಟಿನಿಂದಲೇ ಭ್ರಷ್ಟನಾಗಿರ್ತಾನೆ. ಮನುಷ್ಯ ಎಲ್ಲ ಪ್ರಜಾತಿಗಳಲ್ಲಿ ಎಲ್ಲಕ್ಕಿಂತ ದುರಾದೃಷ್ಟ ಪ್ರಜಾತಿಯಾಗಿದ್ದಾನೆ. ನಾವು ಎಷ್ಟು ಆಂತರಿಕ ಕಷ್ಟವನ್ನ ಅನುಭವಿಸ್ತೇವೆ. ಯಾವ ಮೀನು, ಕೋಳಿ, ಬಾತುಕೋಳಿ, ಪಕ್ಷಿ, ಯಾವ ಪ್ರಾಣಿ ಎಂದೂ ಅನುಭವಿಸೋದಿಲ್ಲ. ಅವು ನಿರೀಕ್ಷೆಯಂತೆ ಶಾಂತಿಯಿಂದ ಜೀವಿಸುತ್ತವೆ. ನೀವು ಒಂದು ಹಸು ನೋಡಿ, ಹೊಟ್ಟೆ ತುಂಬ್ತಾ ಅದು ಸುಮ್ಮನೆ ಕುಳಿತಿರುತ್ತೆ, ಜಗತ್ತಿನ ಜೊತೆ ಏನು ವ್ಯವಹಾರ ಇಲ್ಲ. ನಿಮ್ಗೆ ಆ ತರದ ಮನುಷ್ಯ ಸಿಗೋದೇ ಇಲ್ಲ. ನೀವು ಇದನ್ನ ಬಿಡಿ, ಕ್ರೂರ ಪ್ರಾಣಿ ಅಂತ ಕರೀತೀರಲ್ಲ, ತೋಳ, ಹುಲಿ, ಕರಡಿ, ಇವುಗಳನ್ನ ನೋಡಿ, ಸಿಂಹ ನೋಡಿ, ಇವುಗಳದ್ದು ಹೊಟ್ಟೆ ತುಂಬಿದ್ರೆ ಅವು ಸಹ ಶಾಂತವಾಗಿ ಕುಳಿತಿರುತ್ತೆ. ಅವುಗಳ ಮುಂದಿನಿಂದ ಹೋಗಿ ಅವು ಏಳದೇ ಇರ್ಬೋದು, ಅವುಗಳಿಗೆ ಯಾವ ಸಂಬಂಧವೂ ಇಲ್ಲ, ಸಂಬಂಧವೇ ಇಲ್ಲ.
ನಮಗಿರುವಷ್ಟು ಚಡಪಡಿಕೆ ಅವುಗಳಿಗೆ ಇಲ್ಲ. ನಾವು ಶಾಪಿತರಾಗಿದ್ದೇವೆ, ಹಾಗಾಗಿ ಮನುಷ್ಯರಾಗಿ ಜನಿಸಿದ್ದೇವೆ. ಇದೊಂದು ಶಾಪ. ಇದೇ ಶಾಪದ ಅಭಿವ್ಯಕ್ತಿಯಾಗಿದೆ. ಈ ಪ್ರಜಾತಿಯ ಎರಡು ಲಿಂಗಗಳು ಒಂದನ್ನೊಂದು ಸುತ್ತಿಕೊಂಡಿರೋದು, ಪುರುಷ ಸ್ತ್ರೀಯನ್ನ, ಸ್ತ್ರೀ ಪುರುಷನನ್ನ. ಇದು ಶಾಪದ ಪ್ರಭಾವ ಆಗಿದೆ. ನಿಮಗೆ ಶಾಪ ದೊರೆತಿದೆ, ನೀವು ಮನುಷ್ಯರಾಗಿ ಹುಟ್ಟುವಿರಿ ಹಾಗೂ ಮನುಷ್ಯರಲ್ಲೇ ಇನ್ನೊಂದು ಲಿಂಗ ಏನಿದೆ ಅದರ ಚಕ್ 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 ಅಂತ ಸುತ್ತುವಿರಿ. ಮತ್ತು ಸುತ್ತಿದರೂ ಏನೂ ಪಡೆಯೋದಿಲ್ಲ. ಹಾ, ಮಕ್ಕಳು ಹುಟ್ಟಬಹುದು, ಏನ್ ಮಾಡೋದಿಕ್ಕೆ? ಅವರು ಸುತ್ತೋದಿಕ್ಕೆ. ಮಾತ್ ತಿಳಿತಿದ್ಯಾ? ಈ ವಿಷಯಗಳೆಲ್ಲ ಸರಿ. ಮದುವೆ ಆಗದೆ ಜೊತೆಗಿದ್ದಾರೆ, ಅವರಿಗಾದ್ರೂ ಏನ್ ಸಿಗುತ್ತೆ? ಅವರು ಪರಸ್ಪರ ಕಿತ್ತಾಡ್ತಾರೆ. ಅವರಲ್ಲೇನು ವಿಶೇಷ ಇದೆ? ವಾಸ್ತವವಾಗಿ ಮದುವೆ ಆದವರಿಗೆ ಲಿವಿನ್ನಲ್ಲಿರೋರು ನೋಡಿ ಸ್ವಲ್ಪ ಹೊಟ್ಟೆ ಕಿಚ್ಚಾಗುತ್ತೆ. ನಾನು ಹೇಳ್ತಿದ್ದೀನಿ, ಹೊಟ್ಟೆ ಕಿಚ್ಚಿಗೆ ಯಾವ ಕಾರಣ ಇಲ್ಲ. ಈ ಲಿವಿನ್ನವರು ಕೂಡ ಅಷ್ಟೇ ಕಲಹ, ಅಷ್ಟೇ ಕ್ಲೇಶ, ಅಷ್ಟೇ ವ್ಯಥೆಯಲ್ಲಿದ್ದಾರೆ. ಇವರೂ ಸಹ ಡಿಫ್ಯಾಕ್ಟೋ ಗಂಡ ಹೆಂಡತಿ ಆಗ್ತಾರೆ. ಈಗಂತೂ ಕೋರ್ಟ್ ಸಹ ಒಪ್ಕೊಂಡಿದೆ, ನ್ಯಾಯಾಲಯ ಕೂಡ ಹೇಳಿದೆ, ಒಂದ್ ವೇಳೆ ಗಂಡು ಹೆಣ್ಣು ಜೊತೆಯಲ್ಲಿದ್ರೆ ಮತ್ತು ತುಂಬಾ ಸಮಯದಿಂದ ಜೊತೆಯಾಗಿದ್ರೆ ಅವರನ್ನು ನ್ಯಾಯಯುತವಾಗಿ ಗಂಡ ಹೆಂಡತಿ ಎಂದೇ ಅಂದ್ಕೊಳ್ಬೇಕು, ವಿವಾಹವಾಗಿರ್ಲಿ ಅಥವಾ ಆಗದೆ ಇರ್ಲಿ. ಏಕೆಂದ್ರೆ ಅವರ ಎಲ್ಲ ಲಕ್ಷಣ ಗಂಡ ಹೆಂಡತಿ ಅಂತೆ ಆಗ್ತದೆ. ಉಳೀತೇನು? ಅವರು ಒಬ್ರ ಮೇಲೆ ಒಬ್ರು ಕಣ್ಣಿಟ್ಟಿರ್ತಾರೆ. ಗಂಡ ಹೆಂಡತಿ ಅಂದ್ರೇನು? ಒಬ್ರು ಇನ್ನೊಬ್ರು ಪ್ರಾಣ ತಿನ್ನೋದು. ಅವರು ತಿಂತಾರೆ, ಸರಿ ಸಮನಾಗಿ ತಿಂತಾರೆ. ನೀವು ಸರಿಸಮನಾಗಿ ಪ್ರಾಣ ತಿಂತೀರಾ ಅಂತಂದ್ರೆ ನೀವು ಗಂಡ ಹೆಂಡತಿ ಆದ್ರಿ. ಮತ್ತೆ ಯಾಕೆ ಪ್ರಾಣ ತಿಂತೀರಿ? ನಗೋ ಮಾತಲ್ಲ. ನಿಮಗೆ ಆ ಸ್ತ್ರೀಯಲ್ಲಿ ಬೇರೆ ಏನೋ ಬೇಕಾಗಿತ್ತು. ಏನಾದ್ರೂ ಹೇಳಿ, ದೇವಿ ಬೇಕಿದ್ಲು, ಪರಮಾತ್ಮ ಬೇಕಿದ್ದ, ಪರಮಶಾಂತಿ ಬೇಕಾಗಿತ್ತು. ಆ ಪರಮವಾದದ್ದು ಏನು ನಿಮಗೆ ಬೇಕಿದೆ ದೇವಿಯಲ್ಲಿ ಅಂದ್ರೆ ಆ ಮಹಿಳೆಯಲ್ಲಿ ಸಿಗೋದಿಲ್ಲ ನಿಮ್ಗೆ. ಯಾವಾಗ ಸಿಗೋದಿಲ್ಲ ಆಗ ಬಳಲ್ತೀರಾ, ಬಳಲಿ ಇನ್ನೊಬ್ಬರ ತಲೆ ತಿಂತೀರಾ. ಏಕೆಂದ್ರೆ ಗೊತ್ತಿಲ್ಲ ನೀವು ಏನೇನ್ ಯೋಚಿಸಿ ಅವಳನ್ನ ಮನೆ ಕರ್ಕೊಂಬಂದಿದ್ರ, ನೀವೇನ್ ಯೋಚಿಸ್ತೀರಾ ಅದು ಅವರಲ್ಲಿ ಸಿಗೋದಿಲ್ಲ. ಇದೇ ಪಾಡು ಮಹಿಳೆಯರದ್ದು ಆಗಿರುತ್ತೆ. ಅವ್ರಿಗೆ ಅನ್ಸಿರುತ್ತೆ ಇವನಲ್ಲಿ ದೇವರು ಪರಮಾತ್ಮ ಸಿಗ್ತಾನೆ ಅಥವಾ ಏನೋ ಕೊನೆಯ ವಸ್ತು ಸಿಗುತ್ತೆ, ಅಂತಿಮ ಶಾಂತಿ ಪುರುಷನಲ್ಲಿ ಸಿಗುತ್ತೆ. ಆ ಪುರುಷ ಏನಾಗಿದ್ದಾನೆ? ಮೂರ್ಖ, ಅವನಲ್ಲಿ ಏನ್ ಸಿಗುತ್ತೆ ನಿನ್ಗೆ? ಆದ್ರೆ ನೀನ್ ಹೇಳ್ತಿದೀಯಾ ಪರಮಾತ್ಮ ಆಮೇಲೆ ಎಂದು ಕಂಡುಬಿಡುತ್ತೆ ಮದುವೆ ಆರು ತಿಂಗಳು ಅಥವಾ ವರ್ಷದ ನಂತರ, ಇದು ಮೋಸ ಆಯ್ತು, ಮೂರ್ಖನಿದ್ದ. ಏನ್ ಮಾಡ್ತೀರಾ ಸಿಟ್ಟಿನಲ್ಲಿ ಬೆಚ್ಚಿರೋ ಹಾಗೆ ಗಂಡನನ್ನ ಕೆರೀತೀರಾ? ಎಲ್ಲಿಯವರೆಗೂ ಕೆರೀತೀರಾ? ಜೀವನ ಪೂರ್ತಿ ಕೆರೀತೀರಾ? ಈ ಕೆರೆಯುವಿಕೆಗೆ ಕಾರಣ ನಿಮ್ಮ ಅಜ್ಞಾನ ಆಗಿರುತ್ತೆ. ಇದರಲ್ಲಿ ತಪ್ಪು ನಿಮ್ ಜೊತೆ ಇರೋರ್ದಲ್ಲ. ನಿಮಗೆ ಅವ್ರಿಗೆ ಸ್ವಲ್ಪವೂ ಇಷ್ಟ ಇಲ್ಲ ಅಂದ್ರೆ ಅದರಲ್ಲಿ ಅವ್ರದ್ದೇನೂ ತಪ್ಪಿಲ್ಲ. ಅವನಲ್ಲಿ ನಾನು ನಿನಗೆ ಪರಮಾತ್ಮ ಆಗ್ತೀನಿ ಅಂತ ಹೇಳಿದ್ದ, ನೀವೇ ಕನ್ಸ್ಕೊಂಡಿರಿ. ಮಾತ್ ತಿಳಿತಿದ್ಯಾ ನಿಮ್ಗೆ? ಈ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಅದೇ. ನಿಮ್ಗೆ ಪಿಕ್ಚರ್ಗಳು ಹೇಳಾಗಿದೆ ಇದನ್ನೆಲ್ಲ ಮಾಡಿದ್ರೆ ಖುಷಿ ಸಿಗತ್ತೆ ಅಂತ. ಹಾಗೆ ನೀವು ಮಾಡ್ತೀರಿ, ಯಾರಿಗ್ ಗೊತ್ತು, ಸಿಕ್ಕೇ ಬಿಡ್ಬೋದು. ಇದನ್ನು ಮಾಡ್ಬಿಡೋಣ ಹೋಗಿ. ನೀವು ಡೆಹ್ರಾಡೂನ್ನವರು, ಅಲ್ಲಿ ರಿಷಿಕೇಶದಲ್ಲಿ ಇದೆಲ್ಲ ನಡೆಯುತ್ತೆ. ಮನುಷ್ಯನ ಪ್ರಾಚೀನ ದಾಹ ಏನಿದೆ ಈ ವಿಕೃತ ರೂಪಗಳಲ್ಲಿ ಅಭಿವ್ಯಕ್ತ ಆಗ್ತಿದೆ. ಇವು ವಿಕೃತಿಗಳು. ಎಲ್ಲರಿಗೂ ಪರಮವಾದದ್ದು ಬೇಕು, ಅಂತಿಮವಾಗಿರೋದು ಎಲ್ರಿಗೂ ಬೇಕು. ಆದ್ರೆ ಜ್ಞಾನದ ಅಭಾವ ಇರೋದ್ರಿಂದ ನಾವು ಅದನ್ನ ಒಂದು ಸಲ ಪ್ರೀ ವೆಡ್ಡಿಂಗ್ ಶೂಟ್ ಒಳಗಡೆ, ಒಮ್ಮೆ ಡೆಸ್ಟಿನೇಷನ್ ವೆಡ್ಡಿಂಗ್ನಲ್ಲಿ ಹೋಗಿ, ಒಂದೊಂದ್ಸಲ ಸೈಬೀರಿಯಾದಲ್ಲಿ ಹನಿಮೂನ್ ಮಾಡ್ಕೊಳ್ತೀವಿ. ಎಷ್ಟು ಚಳಿ ಇರುತ್ತೆ ಅಷ್ಟು ಉತ್ತಮ ತಾನೆ. ಇವೆಲ್ಲ ನಡೆಯುತ್ತೆ. ಅದರಿಂದ ಮಾತು ತಿಳಿತಿದ್ಯಾ? ಆದ್ರೆ ಇವುಗಳನ್ನ ಅರ್ಥ ಮಾಡಿಸೋದು ತುಂಬಾ ಕಠಿಣ. ಯುವಕರನ್ನ ಬಿಡಿ, ಪ್ರೌಢರಲ್ಲಿ, ಪ್ರೌಢರನ್ನ ಬಿಡಿ, ಇನ್ನೇನು ಸಾಯುವ ಮುದುಕ ಇರ್ಲಿ, ಅವನಿಗೂ ಸಹ ಇದನ್ನ ತಿಳಿಸೋದು ಕಠಿಣ. ನಿನಗೆ ಮಹಿಳೆಯಲ್ಲಿ ಅದು ಸಿಗೋದಿಲ್ಲ. ಇದೇ ಪಾಡು ಸ್ತ್ರೀಯರಲ್ಲೂ ಇದೆ, ಅವರಿಗೂ ತಿಳಿಸುವುದು ಇನ್ನೂ ಕಠಿಣ. ತಾಯಿ ಅವನಲ್ಲಿಲ್ಲ, ಆದ್ರೆ ಪತಿ ಪರಮೇಶ್ವರ ಇದ್ದಂತೆ ಇಲ್ಲ, ಇಲ್ಲ, ಇಲ್ಲ. ಅವರು ನಂಬೋದಕ್ಕೆ ತಯಾರಿಲ್ಲ. ಅವರಿಗೂ ಅನ್ಸುತ್ತೆ ಇದೆ ಅವನಲ್ಲೇ ಅಡಗಿದೆ. ಒಬ್ಬ ಮಹಿಳೆ ನನಗೆ ಕೇಳಿದ್ರು, ಎಲ್ಲರಲ್ಲಿ ದೇವರಿದ್ದಾನೆ ಅಂತಂದ್ರೆ ನನ್ನ ಪತಿಯಲ್ಲಿ ಯಾಕಿಲ್ಲ? ನೀವ್ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀರಾ ಅವನಲ್ಲಿ ಇಲ್ಲ ಅಂತ? ಕಣ ಕಣದಲ್ಲೂ ನಾರಾಯಣನಿದ್ದಾನೆ, ನನ್ನ ಪತಿಯಲ್ಲಿ ಇರೋದಿಲ್ವಾ? ಇದಾನೆ, ಇಟ್ಕೊಳ್ಳಿ, ನನಗೇನ್ ಸಂಬಂಧ?
ನಾವು ದೇವರ ಪೂರ್ತಿ ಕುಲವನ್ನ ಗೃಹಸ್ಥಿಯೊಳಗೆ ಕೂಡಿಸಿದ್ದೇವಲ್ಲ. ಆ ಚಿಕ್ಕ ಪುಟ್ಟ ಮಕ್ಕಳೇನು? ಬಾಲಕೃಷ್ಣ ಪತ್ನಿ ಸಾಕ್ಷಾತ್ ದೇವಿಯಾಗಿದ್ದಾಳೆ, ಪತಿ ಸಾಕ್ಷಾತ್ ಪರಮೇಶ್ವರ, ತಂದೆ ತಾಯಿ ಅಂತೂ ದೇವರಾಗಿರ್ತಾರೆ. ಈಗ ನಿಮಗೆ ಆಧ್ಯಾತ್ಮದ ಅವಶ್ಯಕತೆ ಏನಿದೆ? ನಿಮ್ಮ ಮನೆಯಲ್ಲೇ ದೇವತೆಗಳ ಪರಿವಾರ ಇರುವಾಗ ಏನ್ ಮಾಡ್ತೀರಾ? ಆಧ್ಯಾತ್ಮ ಓದಿ, ಗೀತೆ ಓದಿ, ಉಪನಿಷತ್ತುಗಳನ್ನು ಓದಿ ಅವಶ್ಯಕತೆ ಉಳಿತೇನು? ಮನೆಯೇ ಸಾಕು.